ಮತ್ತು ಪತ್ತಿನ ಬ್ಯಾಂಕಿನ ಅಧ್ಯಕ್ಷರಾದಂಥ ನಾಟಿಕಾರಣ್ಣವರಿಗೆ, ಮೂರು ಜನರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯಲ್ಲಿ.
ಅವ್ರ ಮುಂದಿನ ಲೇಡೀಸ್.
2 ನಿಮಿಷದ ಕೆಲಸ ಇದು.
ಸ್ವಲ್ಪ ಸರಿ.
ದಯವಿಟ್ಟು ಸಮುದಾಯದ ಮುಖಂಡರಲ್ಲಿ ವಿನಂತಿ, 3 ಗಂಟೆಗೆ ಅವರು ಬಾಗಲಕೋಟೆಯಲ್ಲಿ ಸಭೆಗೆ ಹಾಜರಾಗಬೇಕು. ಆ ಕಾರಣಕ್ಕಾಗಿ ಇನ್ನೊಂದಿಬ್ಬರು ಮೂರು ಜನ ಪ್ರಮುಖರು ದಯವಿಟ್ಟು ಯಾರು ಮಾತಾಡೋರಿದ್ರೆ ದಯವಿಟ್ಟು ಮಾತಾಡಿ. ಇದೇ ಸಂದರ್ಭದಲ್ಲಿ ಭೀಮಣ್ಣ ನಾಟಕ.
ದುರದೃಷ್ಟ, ನಮ್ಮ ಹಿಂದುಳಿದ ಜಾತಿಯ ಒಂದು 13 ಜಾತಿಗಳು ಅದನ್ನು ವಿರೋಧ ಮಾಡೋದು. 13 ಜಾತಿಗಳು. ಮತ್ತೆ ಸರ್ಕಾರ ಕಾರಣ ಕೊಡ್ತಿರೋದೇನಪ್ಪ ಅಂದ್ರೆ, 10 ವರ್ಷಗಳಾದ ನಂತರ ಅದಕ್ಕೆ ಮಾನ್ಯತೆ ಇಲ್ಲ ಅಂತ ಅನ್ನೋದನ್ನು ಒಂದು ಹೇಳೋದು. ಈ ಸರ್ಕಾರ 23ರ ಚುನಾವಣೆ ಕಳೆದ ಮೇಲೆ ಇಮ್ಮಿಡಿಯೇಟ್ ಆಗಿ ಅದನ್ನ ತಗೊಂಡು ಜಾರಿಗೆ ಕೊಡ್ಬೋದಾಗಿತ್ತು. ಆದರೆ 10 ವರ್ಷಗಳ ನಂತರ ಅದನ್ನ ಜಾರಿಗೆ ಕೊಡೋದಕ್ಕಾಗಲ್ಲ ಅಂತ ಅನ್ನೋ ಒಂದು ಕಾರಣ, ಈ ಪ್ರಬಲ ಜಾತಿಗಳ ವಿರೋಧದ ಕಾರಣ, ಹಿಂದುಳಿದ ಜಾತಿಗಳು ಕೂಡ ಅದನ್ನ ತೊಂದರೆ ಆಗ್ಬೋದು ಅಂತ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಅದನ್ನ ಅಮಾನತಲ್ಲಿ ಇಡಿಸಿದರು. ಈ ಹಿಂದುಳಿದ ಜಾತಿಗಳು ನಾವು ಅವ್ರು ಜಾಗೃತಿ ಆಗಿಲ್ಲ ಇನ್ನೂ. ನಾವು ನಮಗೆ ಸಂಖ್ಯೆ, ನಾವು ಸಾಮಾಜಿಕವಾಗಿ ಯಾವ ಸ್ಥಿತಿಯಲ್ಲಿದ್ದೀವಿ, ಶಿಕ್ಷಣ ನಮಗೆ ಎಲ್ಲರಿಗೂ ಸಿಕ್ಕಿದೆಯಾ, ಅಥವಾ ಆರ್ಥಿಕವಾಗಿ ಯಾವ ರೀತಿಯಲ್ಲಿದ್ದೀವಿ, ರಾಜಕೀಯವಾಗಿ ಯಾವ ಸ್ಥಿತಿಯಲ್ಲಿದ್ದೀವಿ ಅಂತ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಾದ್ರೂ ಸಹಾಯ ಆಗ್ತಿತ್ತು. ಅದು ಬಿಡದಿಲ್ಲ. ಹಂಗಾಗಿ ಅದರ ಸಮಾಜದ ಮೇಲೆ ಎಲ್ಲರ ಕಣ್ಣು ಇರೋದ್ರಿಂದ ಏನು 2000 ಜಯಪ್ರಕಾಶ್ ಮತ್ತು ಕಾಂತರಾಜ್ ಅವರ ಒಂದು ವರದಿಯಲ್ಲಿ ಏನಿತ್ತಂದ್ರೆ, ಅವರ ರೆಕಮೆಂಡೇಶನ್ಸ್ ಏನಿತ್ತಂದ್ರೆ, ಕುರುಬರನ್ನ ಪ್ರತ್ಯೇಕ ಒಂದು ಅವರ ಅದರ ಜೊತೆಗೆ ಸಣ್ಣ ಸಣ್ಣ ಪಣ್ಣ ಇವುಗಳನ್ನ ಜಾತಿಗಳನ್ನ ಸೇರಿಸಿ 1Bಗೆ ತರಬೇಕು ಅಂತ ಉದ್ದೇಶ ಇತ್ತು. ಅದರಲ್ಲಿ ರೆಕಮೆಂಡ್ ಆಗಿತ್ತು. ಅದನ್ನು ತಿಳ್ಕೊಂಡಂತಹ ಕೆಲವು ಹಿಂದುಳಿದ ಜಾತಿಗಳು ಅದಕ್ಕೆ ವಿರೋಧ ಮಾಡೋದು. ಅದನ್ನ ನಮ್ಮದು 1B ಸೇರಿಸಿದ್ದಾರೆ ಅಂತ ನಾವು ಗೊತ್ತಿದ್ದು ಕೂಡ, ಅದನ್ನ ಸ್ಥಗಿತ ಮಾಡಿದ್ರು ಕೂಡ, ಆ ಒಂದು ವರದಿಯನ್ನ ಸರ್ಕಾರ ಒಪ್ಕೊಳ್ಳದೇ ಇದ್ರು ಕೂಡ ನಾವು ಕೂಡ ಒತ್ತಾಯ ಮಾಡಿಲ್ಲ.
ಒತ್ತಾಯ ಮಾಡಿಲ್ಲ, ಅದು ಬೇಕೇ ಬೇಕು ಅಂತ ನಾವಾದ್ರೂ ಒತ್ತಾಯ ಮಾಡ್ಬೇಕಾಯ್ತು. ನಮ್ಮ ಜೊತೆಗೆ ಇನ್ನೂ ಒಂದಷ್ಟು ಜನ ಸೇರ್ಕೊತಿದ್ರು, ನಾವು ಒತ್ತಾಯ ಮಾಡಿಲ್ಲ. ಇದೇನ್ ತೋರಿಸ್ತದೆ ಅಂತಂದ್ರೆ, ಇಂದಿನ ನಮ್ಮ ಒಂದು ಹಿಂದುಳಿದ ಜಾತಿಗಳ ಎಲ್ಲಾ ಜಾತಿಗಳು, ಹಿಂದುಳಿದ ಜಾತಿಗಳು ಸರ್ಕಾರ ಕೊಟ್ಟದ್ದನ್ನು ತಗೋತವೆ. ತಾನ ಒತ್ತಾಯ ಮಾಡಿ ಸರ್ಕಾರದ ಮೇಲೆ ಒತ್ತಡ ಹೇರಿ ಹೋರಾಟಗಳ ಮುಖಾಂತರ ಯಾವುದೇ ಒಂದು ಸವಲತ್ತುಗಳನ್ನು ಪಡೆದಿರುವಂತ ನಿದರ್ಶನಗಳು ಇದುವರೆಗೂ ಇಲ್ಲ ರಾಜ್ಯದಲ್ಲಿ. ಸವಲತ್ತುಗಳ ಒತ್ತಾಯಪೂರ್ವಕವಾಗಿ ಹೋರಾಟಗಳು ಮಾಡಿ ತಗೊಂಡಿರುವಂಥದ್ದು ಯಾವುದೂ ಇಲ್ಲ. ಆ ಸರ್ಕಾರಗಳೇ ಎಚ್ಚೆತ್ತುಕೊಂಡು ಏನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ, ರಾಜಕೀಯವಾಗಿ ದುರ್ಬಲರಾಗಿದ್ದಾರೆ ಅಂತವ್ರನ್ನ ಮೇಲೆತ್ತಬೇಕು ಅಂತ ಕಾರ್ಯಕ್ರಮಗಳನ್ನು ಕೊಟ್ಟು, ಆ ಕೊಟ್ಟಂತ ಕಾರ್ಯಕ್ರಮಗಳು ಸ್ಥಗಿತ ಆದ್ರೂ ನಾವು ಅವುಗಳನ್ನ ಮತ್ತೆ ಅದನ್ನು ಜಾರಿ ಕೊಡಿ ಅಂತ ಹೋರಾಟ ಮಾಡಿಲ್ಲ ನಾವು. ಈ ಪ್ರಬಲ ಜಾತಿಗಳು ಒಕ್ಕಲಿಗರು ಮತ್ತು ಲಿಂಗಾಯತರು ಇದೊಂದೇ ಆಯೋಗದ ವರದಿಯನ್ನು ಅವರು ವಿರೋಧ ಮಾಡಿಲ್ಲ. ನಾಗನಗೌಡರ ವರದಿಯನ್ನ ವಿರೋಧ ಮಾಡೋದು, ಅದನ್ನು ಪೂರ್ತಿ ತಿರಸ್ಕಾರನೇ ಮಾಡೋದು. ಕಾರಣ ಏನಪ್ಪ ಅಂದ್ರೆ ಒಕ್ಕಲಿಗರು ಲಿಂಗಾಯತರು ಹಿಂದುಳಿದ ಜಾತಿಯ ಪಟ್ಟಿಯಲ್ಲಿ ಇಲ್ಲ. ಆ ಇಲ್ಲದೆ ಇರತಕ್ಕಂತಹ ವರದಿಯನ್ನ ತಿರಸ್ಕಾರ ಮಾಡಬೇಕು ಅಂತ ಅಂದಿನ ಆಡಳಿತ ನಡೆಸ್ತಿದ್ದಂತಹ ಮುಖ್ಯಮಂತ್ರಿಗಳಾದಂತಹ ನಿಜಲಿಂಗಪ್ಪನವರು ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸೋದನ್ನ ತಿರಸ್ಕಾರ ಮಾಡೋದು. ಅದಾದ ಮೇಲೆ ಹಾವನೂರು ಆಯೋಗ ರಚನೆ ಮಾಡೋದು. ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳು. ಇವತ್ತೇನಾದ್ರೂ ಅವರ ಒಂದು ದೇವರಾಜ ಅರಸು ಅವರ ಕೊಡುಗೆ ಏನಾದ್ರೂ ಇಲ್ಲ ಅಂತಂದಿದ್ರೆ ಹಿಂದುಳಿದ ಜಾತಿಗಳಿಗೆ ನಾವೆಲ್ಲ ಇಲ್ಲಿ ಕೂತ್ಕೊಂಡು ಮೀಟಿಂಗ್ ಕೂಡ ಮಾಡಕ್ಕಾಗ್ತಾ ಇರ್ಲಿಲ್ಲ, ಮೀಟಿಂಗ್ ಕೂಡ ಮಾಡಕ್ಕಾಗ್ತಿರ್ಲಿಲ್ಲ. ಆಗ್ಲಿಂದಲೇ ಕರ್ನಾಟಕದಲ್ಲಿ ಸ್ವತಂತ್ರ ಬಂದ ನಂತರ ಸ್ವತಂತ್ರ ಬಂದ ನಂತರ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ಸಿಕ್ಕಿರುವಂಥದ್ದು. ಆ ಮೀಸಲಾತಿ ಪಡ್ಕೊಂಡು ನಾವು ಸ್ವಲ್ಪ ನೌಕರಿಗಳಲ್ಲೂ ಕೂಡ ನಮ್ಮ ಸಮುದಾಯದ ಜನರು, ಹಿಂದುಳಿದ ಜಾತಿಯ ಜನರು ನೌಕರಿಯನ್ನು ಕೂಡ ಪಡ್ಕೊಂಡವ್ರೆ. ವಿದ್ಯಾಭ್ಯಾಸದ ಒಂದು ಉನ್ನತ ವಿದ್ಯಾಭ್ಯಾಸಕ್ಕೆ ಅದಕ್ಕೂ ಮೀಸಲಾತಿ ಪಡೆದು ಉನ್ನತ ವಿದ್ಯಾಭ್ಯಾಸವನ್ನು ಪಡೀತಿದ್ದಾರೆ. ಮತ್ತೆ ಈ ಒಂದು ಸಮುದಾಯಗಳನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಅನ್ನೋ ದೃಷ್ಟಿಯಲ್ಲಿ ದೇವರಾಜ ಅರಸು ಅಭಿವೃದ್ಧಿ ನಿಗಮವನ್ನು ಅಂದೇ ಮಾಡಿದರು. ಆ ಅಭಿವೃದ್ಧಿ ನಿಗಮದ ಮೂಲಕ ನಮಗೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟು ಮೇಲೆತ್ತಂತ ಒಂದು ಕೆಲಸ ಆಗ್ತಾ ಇದೆ. ಅದನ್ನು ಕೂಡ ಈ ಎರಡು ಜಾತಿಗಳು ಬಿಟ್ಟಿಲ್ಲ. ಈ ಎರಡು ಜಾತಿಗಳು ಅದನ್ನೂ ವಿರೋಧ ಮಾಡಿದ್ರು. ಆ ವಿರೋಧ ಮಾಡಿರೋದ್ರ ಜೊತೆಗೆ ಭೀಮಣ್ಣ ಖಂಡ್ರೆ, ಈಗೇನು ಈಶ್ವರ್ ಖಂಡ್ರೆ ಅವರ ತಂದೆ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿದ್ದಾಗ ಆ ಹಾವನೂರು ಆಯೋಗದ ವರದಿಯನ್ನ ವಿಧಾನಸಭೆಯಲ್ಲೇನೆ ಹರಿದು ಅಂತ ಎಸೆದಿದ್ದಾರೆ. ತದನಂತರ ವೆಂಕಟಸ್ವಾಮಿ ಆಯೋಗ ಬಂತು, ಅದನ್ನು ವಿರೋಧ ಮಾಡಿದ್ರು, ಅದನ್ನು ಪೂರ್ತಿ ತಿರಸ್ಕಾರ ಮಾಡಿದ್ರು. ಚಿನ್ನಪ್ಪರೆಡ್ಡಿ ಆಯೋಗ ಬಂತು. ಆ ಚಿನ್ನಪ್ಪರೆಡ್ಡಿ ಆಯೋಗವನ್ನ ಜಾರಿಗೆ ಕೊಡುವಾಗ ಈ ಒಂದು ಎರಡೂ ಸಮುದಾಯಗಳು ರಾಜ್ಯದಲ್ಲಿ ದಂಗೆ ಎಬ್ಬಿಸಿ, ಅದರಲ್ಲೂ ಒಕ್ಕಲಿಗರು ಆ ವಿಧಾನಸೌಧವನ್ನ ಮುತ್ತಿಗೆ ಹಾಕಿ, ಈ ಒಕ್ಕಲಿಗರಲ್ಲ, ನಮ್ಮ ಒಕ್ಕಲಿಗರವರೇ, ನಮ್ಮ ದಕ್ಷಿಣ ಕರ್ನಾಟಕದ ಒಕ್ಕಲಿಗರು ವಿಧಾನಸೌಧವನ್ನ ಮುತ್ತಿಗೆ ಹಾಕಿ ಅಂದಿನ ಮುಖ್ಯಮಂತ್ರಿಗಳಾದಂತಹ ವೀರಪ್ಪ ಮೊಯ್ಲಿಯವರನ್ನ ಎಳೆದಾಡಿ ಅವ್ರನ್ನ ಮ್ಯಾನ್ಹ್ಯಾಂಡಲ್ ಮಾಡಿ ಅದನ್ನು ಎದುರಿಸಿ ಬೆದರಿಸಿ ಸರ್ಕಾರದ ಮೇಲೆ ಪ್ರಬಲವಾದ ಜಾತಿಗಳು ಮೀಸಲಾತಿಯನ್ನ ಪಡ್ಕೊಂಡು 5%, 4%, 3A 5%, 3AB 4% ತಗೊಂಡು ಆ 5% 4% ನಮಗ್ ಸಿಗ್ಬೇಕಾಗಿದ್ದಂಥದ್ದು. ಏನು ಪ್ರವರ್ಗ 1 ಮತ್ತು ಪ್ರವರ್ಗ 2A 2B ಇದೆ, ಅವ್ರಿಗೆ ಸಿಗ್ಬೇಕಾದಂಥದ್ದನ್ನ ಅವ್ರು ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಈ ದೃಷ್ಟಿಯಲ್ಲಿ ಇವುಗಳನ್ನೆಲ್ಲ ಸರಿಪಡಿಸ್ಬೇಕಂತ ಅನ್ನೋ ಉದ್ದೇಶ ಇಟ್ಕೊಂಡು ಕಾಂತರಾಜ್ ಅವರ ನೇತೃತ್ವದಲ್ಲಿ ಹಿಂದುಳಿದ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿದ್ದರು, ಅವರ ನೇತೃತ್ವದಲ್ಲಿ ಸಮೀಕ್ಷೆ ಆಯಿತು. ಆ ಸಮೀಕ್ಷೆಯನ್ನ ತಿರಸ್ಕಾರ ಅಥವಾ ಅಮಾನತಲ್ಲಿಟ್ಟಿರೋದ್ರಿಂದ ಈಗ ಮತ್ತೆ ಮರು ಸಮೀಕ್ಷೆ ಇದೇ ತಿಂಗಳು 22ರಂದು ತಮಗೆಲ್ಲ ಗೊತ್ತಿದೆ. ಈಗಾಗಲೇ ಕೆಲವು ಎಲ್ಲ ನಿರ್ಧಾರನೂ ಕೂಡ ಮಾಡಿದ್ದಾರೆ. ಈ ಒಂದು ದೃಷ್ಟಿಯಲ್ಲಿ ಬರುವಂತ ಈ ಸಮೀಕ್ಷೆಯನ್ನ ನಾವೆಲ್ಲ ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಸ್ಕೊಂಡು ಆ ಸಮೀಕ್ಷೆಯನ್ನ ಯಶಸ್ವಿಗೊಳಿಸಬೇಕಾಗ್ತದೆ. ಅದರಲ್ಲಿ ನಮ್ಮ ಸಮಾಜವು ಯಾವ ರೀತಿ ಅದನ್ನ ನಾವು ಬರುವಂತ ಗಣತಿದಾರರು ಬರ್ತಾರಲ್ಲ ಮನೆಗಳಿಗೆ, ಅವ್ರಿಗೆ ಯಾವ ರೀತಿ ನಮ್ಮ ಸಮಾಜದ ಹೆಸರನ್ನ ಯಾವ ರೀತಿ ಕೊಡಬೇಕು, ನಮ್ಮ ಸಮಾಜದ ಇತರೆ ಆ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತ ಬಹಳಷ್ಟು ಪ್ರಶ್ನೆಗಳು, ಸುಮಾರು 60 ಪ್ರಶ್ನಾವಳಿಗಳನ್ನ ಮಾಡಿರ್ತಕ್ಕಂಥ ಈ ಫಾರ್ಮೆಟ್ ತಗೊಬರ್ತಾರ ಅವರು.
ಅದರಲ್ಲಿ ತಂದೆ ಹೆಸರೇನು ಅಂದ್ರೆ ಕುಟುಂಬದ ಯಜಮಾನರ ಹೆಸರು, ಅವರದ ಆಧಾರ್ ಕಾರ್ಡು, ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಸಂಖ್ಯೆಗಳನ್ನು ಕೊಡಬೇಕು. ಮತ್ತೆ ಈ ರೇಷನ್ ಕಾರ್ಡ್ ಪಡಿತರ ಚೀಟಿ ಸಂಖ್ಯೆಯನ್ನು ಅವರು ಕೊಡ್ಬೇಕಾಗ್ತದೆ. ಆ KYC ಅಂತ ಒಂದು ಮಾಡಿದ್ದಾರೆ. ಆ KYCಯನ್ನು ರದ್ದು ಮಾಡೋದಕ್ಕೆ ನಾವು ಕೇಳಿದೀವಿ ಆಯೋಗವನ್ನ. ಕೆಲವು ಹಳ್ಳಿಗಳಲ್ಲಿ ಇಂಟೀರಿಯರ್ ಇರ್ತಕ್ಕಂಥವುಗಳಲ್ಲಿ ನೆಟ್ವರ್ಕೇ ಸಿಗಲ್ಲ. KYC ಅವ್ರು ಹೆಂಗೆ OTP number ಅಂತ ಬರ್ತದೆ, ಅದನ್ನ ಹೇಳ್ಬೇಕು. ಅದನ್ನ ಹೇಳೋದಕ್ಕೆ ಅಲ್ಲಿ ನೆಟ್ವರ್ಕ್ ಇರಲ್ಲ, ಓಪನ್ನೇ ಆಗಲ್ಲ, ಅದನ್ನ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ನಿನ್ನೆ ಅಬ್ಜೆಕ್ಷನ್ ಕೂಡ ಮಾಡಿದ್ದೀನಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀನಿ. ಅದನ್ನ ಪ್ರಿಯಾಂಕ ಖರ್ಗೆ ಅವರು ಕೂಡ ಮುಖ್ಯಮಂತ್ರಿಗಳಾದ್ರು ಅದನ್ನ ತೆಗೆಯೋದು ಒಳ್ಳೇದು ಅಂತ ಅನ್ನೋ ಒಂದು ಇದು ಮಾಡಿದ್ರು. ಅದನ್ನ ಇವತ್ತು ನಾಳೆ ಒಳಗಡೆ ಆಯೋಗದ ಅಧ್ಯಕ್ಷರ ಮುಖಾಂತರ ಅದನ್ನು ಮಾರ್ಪಡಿಸಿ ಅವರ ಮುಖಾಂತರ ಪ್ರೆಸ್ ಮೀಟ್ ಮಾಡಿಸೋಣ ಅಂತ ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಮುಖ್ಯಮಂತ್ರಿಗಳು. ಆ ಒಂದು KYC number ಅನ್ನ ಕೊಡಬೇಕಾಗ್ತದೆ. OTP number ಬರ್ತದೆ, ಆ OTP number ಬಂದ್ಮೇಲೆ ಅದನ್ನ KYC link ಮಾಡ್ತಾರೆ. ತದನಂತರ ನಮ್ಮ ಕುಟುಂಬದ ಸದಸ್ಯರ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ ಸಂಖ್ಯೆ, ಮತಚೀಟಿಗಳನ್ನು, ಇದು ರೇಷನ್ ಕಾರ್ಡ್, ಆಮೇಲೆ ಮತಚೀಟಿಗಳೇನಿರ್ತದೆ, ಏನಂತಾರೆ, election card, voter ID ಅದನ್ನು ಕೊಡಬೇಕಾಗ್ತದೆ. ಈ ಎಲ್ಲ ಕೊಡೋದ್ರ ಮುಖಾಂತರ ನಮ್ಮ ಸಂಖ್ಯೆಯನ್ನು ಕೂಡ ನಾವು ಹೆಚ್ಚಿಗೆ ನಾವು ಮಾಡ್ಕೋಬೇಕಾಗ್ತದೆ. ಈಗ ಏನ್ ಮಾಡ್ತಿದ್ದಾರೆ ಮೇಲ್ಜಾತಿಯವರು, ಈ ಆಧಾರ್ ಕಾರ್ಡ್ಗೆ ಒಳಪಡದಂತಹ ಸಣ್ಣ ಮಕ್ಕಳಿರ್ತಾವಲ್ಲ, ಆ ಮಕ್ಕಳ ಸಂಖ್ಯೆಯನ್ನು ಹೆಚ್ಚು ಮಾಡುವಂತ ಒಂದು ಪ್ರಚಾರವನ್ನ ಆ ಜಾತಿಗಳ ಮುಖಂಡರುಗಳು, ಮಠಾಧೀಶರುಗಳು ಮಾಡ್ತಿದ್ದಾರೆ ಅಂತ ಅನ್ನೋ ಸುದ್ದಿ ಬರ್ತಾ ಇದೆ. ಅದನ್ನು ಕೂಡ CM ಗಮನಕ್ಕೆ ತಂದಿದ್ದೀನಿ, ಮತ್ತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮಂತ್ರಿ ಗಮನಕ್ಕೂ ತಂದಿದ್ದೀನಿ, ಆಯೋಗದ ಗಮನಕ್ಕೂ ತಂದಿದ್ದೀನಿ. ಅದನ್ನ ಕಡಿವಾಣ ಹಾಕೋದಕ್ಕೆ, ಎಚ್ಚರಿಕೆ ಕೊಡೋದಕ್ಕೆ ಏನಾದ್ರೂ ಒಂದು ಇದು ಸೊಲ್ಯೂಷನ್ ಅದಕ್ಕೆ ಬೇಕಾಗ್ತದೆ. ಅದನ್ನ ನೀವೆಲ್ಲ ಚರ್ಚೆ ಮಾಡಿ ಅದನ್ನ ಮಾಡಬೇಕು. ಇಲ್ಲ ಅಂತಂದ್ರೆ ಮತ್ತೆ ಕಾಂತರಾಜ್ ಜಯಪ್ರಕಾಶ್ ಹೆಗಡೆ ತರ ವರದಿ ಪ್ರಕಾರ ವರದಿ ಏನಾಯ್ತು ಅದೇ ಗತಿ ಇದಕ್ಕೂ ಬರ್ತದೆ ಅಂತ ಕೂಡ ನಾನು ನೇರವಾಗಿ ಹೇಳಿದ್ದೀನಿ. ಆ ಪಡಿತರ ಚೀಟಿ, ಆ ಮಕ್ಕಳ ಸಂಖ್ಯೆಯನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಅವರು ಏನು ಆಧಾರ್ ಕಾರ್ಡ್ ಮತ್ತು ವೋಟರ್ ಇದಕ್ಕೆ ಒಳಪಡದಿರ್ತಕ್ಕಂಥವ್ರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಬರೆಸ್ರಿ ಅಂತ ಹೇಳ್ತಿದ್ದಾರೆ. ಗಮನಿಸ್ಕೋಬೇಕಾಗ್ತದೆ. ಅದನ್ನು ಗಮನಿಸ್ಕೋಬೇಕಂತಂದ್ರೆ ಆ ಏನು ಗಣತಿದಾರರು, ಎನಿಮಿಲೇಟರ್ಸ್ ಅಂತಾರೆ ಇಂಗ್ಲೀಷಲ್ಲಿ, ಅವರು ಹಳ್ಳಿಗಳಿಗೆ ಬಂದಾಗ ಅವ್ರ ಹಿಂದೆ ವಿದ್ಯಾವಂತ ಯುವಕರನ್ನ ನೇಮಿಸ್ಕೊಳ್ಬೇಕಾಗ್ತದೆ. ನಾವು ಪ್ರತಿ ಹಳ್ಳಿಗೂ ಒಬ್ರು ಇಬ್ಬರನ್ನ, ಏನ್ ಸಂಖ್ಯೆ ಏನಿದೆ, 150 ಮನೆ, ಒಬ್ಬ ಗಣತಿದಾರನಿಗೆ 150 ಮನೆ ಅಲಾಟ್ ಮಾಡಿದ್ದಾರೆ. ದಿನಕ್ಕೆ 10 ಮನೆ ರೀತಿಯಲ್ಲಿ ಕೆಲವರು 120 ಸಿಕ್ಕಿದೆಯಂತೆ. ಈ 10 ದಿವಸ, ಈ 15 ದಿವಸಗಳಲ್ಲಿ 150 ಮನೆಗಳನ್ನ ಅವ್ರಿಗೆ ಗಣತಿ ಮಾಡಬೇಕಾಗ್ತದೆ. ಆ ಗಣತಿ ಮಾಡುವಂಥವರು ಬಂದಾಗ ನಮ್ಮ ಒಂದು ವಿದ್ಯಾವಂತ ಯುವಕರುಗಳು ಮತ್ತೆ ನಮ್ಮ ಸಂಘಗಳು, ಪ್ರತಿ ಹಳ್ಳಿಯಲ್ಲೂ ಕೂಡ ಸಂಘಗಳಿದ್ದಾವೆ, ಅವರು ಸ್ವಲ್ಪ ಎಚ್ಚರಿಕೆಯಾಗಿ ಅದನ್ನು ಗಮನಿಸಬೇಕಾಗ್ತದೆ. ನಮ್ಮ ಸಮಾಜದವರು ಮನೆಗಳಿಗೆ ಹೋಗಿ ಅವರು ಸರಿಯಾದ ರೀತಿಯಲ್ಲಿ ಕೊಡ್ತಾ ಇದ್ದಾರೆ ಇಲ್ಲ ಅಂತ ಅನ್ನೋದನ್ನ, ಅಥವಾ ಈ ಗಣತಿ ಮಾಡೋದಕ್ಕಿಂತ ಮುಂಚಿತವಾಗಿ ಎಲ್ಲ ಏನು ಹಳ್ಳಿಗಳಲ್ಲಿರ್ತಕ್ಕಂಥವ್ರನ್ನ ಅದನ್ನ ಜಾಗೃತಿ ಅರಿವು ಮೂಡಿಸೋದ್ರಿಂದ ಹಿಡ್ಕೊಂಡು ಆ ಎಲ್ಲಾ ಕೆಲಸಗಳನ್ನ ಮಾಡಿದ್ರೆ ಮಾತ್ರ ನಾವು ನಮ್ಮ ಸಂಖ್ಯೆಯನ್ನ ನಾವು ಮಾಡ್ಕೋಬಹುದು, ಇದು ನಮ್ಮ ಸಂಖ್ಯೆಯನ್ನ ನಾವು ತೋರಿಸ್ಬೋದಾಗತ್ತೆ. ಅವರವ್ರ ಆಸ್ತಿಗಳನ್ನು ಕೂಡ ಕಡಿಮೆ ತೋರಿಸೋದಕ್ಕೆ ಅವರು ಪ್ರಚಾರ ಮಾಡ್ತಾರೆ. ಏನು ಆಧಾರ್ ಲಿಂಕ್ ಆಗಿರ್ತದೆ ಅದು ಸರ್ಕಾರದ ಗಮನದಲ್ಲಿರ್ತದೆ. ಆಧಾರ್ ಲಿಂಕ್ ಆಗಿರಂತ ಈಗ ಆಗಿರುವಂಥದ್ದು ಆಧಾರ್ ಲಿಂಕ್ ನಮ್ಮ ರಾಜ್ಯದಲ್ಲಿ 20ರಿಂದ 30% ಅಷ್ಟು ಆಸ್ತಿಗಳು ಆಧಾರ್ ಲಿಂಕ್ ಆಗಿರ್ತವೆ. ಅದೇ ಆಧಾರ್ ಲಿಂಕ್ ಆಗದೇ ಇರುವಂಥವುಗಳನ್ನ ತಪ್ಪು ಮಾಹಿತಿ ಕೊಟ್ಟು ಆಸ್ತಿಯನ್ನು ಕಡಿಮೆ ತೋರಿಸುವಂತ ಒಂದು ಹುನ್ನಾರ ನಡೀತಿದೆ. ಆರ್ಥಿಕವಾಗಿ ನಾವು ಹಿಂದುಳಿದಿದ್ದೀವಿ ಅಂತ ಅನ್ನೋದಕ್ಕೆ ಏನೇನು ಕಡಿಮೆ ತೋರಿಸ್ಬೇಕು ಅದನ್ನೆಲ್ಲ ಅವರು ಪ್ರಚಾರ ಮಾಡ್ತಾರೆ. ಆಮೇಲೆ ವಿದ್ಯಾಭ್ಯಾಸವನ್ನು ಅವರು ಸುಳ್ಳು ಹೇಳಿ ಅದನ್ನು ಕಡಿಮೆ ತೋರಿಸಂತ ಒಂದು ವ್ಯವಸ್ಥೆ ಆಗ್ತಿದೆ. ಅವ್ರು ಏನೇ ಮಾಡಿ ನಾವು ಹಿಂದುಳಿದ ಜಾತಿಗಳ ಪಟ್ಟಿಯಲ್ಲಿ ಸೇರ್ಬೇಕು ಅಂತ ಅನ್ನೋ ಒಂದು ಷಡ್ಯಂತ್ರ ಅವರು ಮಾಡ್ತಿದ್ದಾರೆ. ಆ ಷಡ್ಯಂತ್ರ ಮಾಡೋದಕ್ಕಾಗಿನೇ ಕಾಂತರಾಜ್ ವರದಿಯನ್ನ ಮತ್ತು ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗ್ಡೆಯನ್ನ ಅವರು ವಿರೋಧ ಮಾಡಿ ಅದನ್ನ ಅವರು ಸಫಲರಾಗಿದ್ದಾರೆ. ಆ ಸಫಲರಾಗಿರೋದನ್ನ ಈ ರೀತಿ ಉಪಯೋಗಿಸ್ಕೊಂಡು ಅವರು ಹಿಂದುಳಿದ ಜಾತಿಗಳ ಒಂದು ಪಟ್ಟಿಗೆ ಸೇರೋದಕ್ಕೆ ಹುನ್ನಾರ ಮಾಡ್ತಿರೋದ್ರಿಂದ ನಾವೆಲ್ಲ ಎಚ್ಚರಿಕೆಯಿಂದ ಈ ಒಂದು ಸಮೀಕ್ಷೆಯನ್ನು ನಾವು ನೋಡ್ಬೇಕಾಗ್ತದೆ. ಇನ್ನು ನಮ್ಮ ಜಾತಿ ತಗೊಂಡ್ರೆ.
ಕೋಡನ್ನು ಬರೆದಿದ್ದಾರೆ. ನಿಮ್ಮ ವಿದ್ಯುತ್ ಬಿಲ್ ಇದು ಮೀಟರ್ ನಂಬರ್ ಜೊತೆಗೆ ನೀವು ಮನೆಯ ಕೋಡನ್ನು ನಮೂದನೆ ಮಾಡಿದ್ದಾರೆ. ಯಾರು ನಿಮ್ಮ ಗಣತಿಗೆ ಬರ್ತಾರೆ ಅವರು ಆ ಒಂದು ನಂಬರ್ನ ತಗೊಂಡು ಬರ್ತಾರೆ, ನಿಮಗೆ ಅವರಿಗೆ ಅಲಾಟ್ ಮಾಡ್ತಾರೆ. 150 ಮನೆಯನ್ನ ಅಲಾಟ್ ಮಾಡ್ತಾರೆ ಒಬ್ಬ ಗಣತಿದಾರರು. ಅವರು ಒಂದು ದಿನಕ್ಕೆ 10 ಮನೆಗಳ ಪ್ರಕಾರ 15 ದಿವಸಕ್ಕೆ 150 ಮನೆಯನ್ನು ಕಂಪ್ಲೀಟ್ ಮಾಡಬೇಕು ಅನ್ನೋ ಸರ್ಕಾರದ ನಿಯಮ ಇದೆ. ಅದರಲ್ಲಿ ಈ ಥರ ಒಂದು ಬುಕ್ಲೆಟ್ನ ತಗೊಬರ್ತಾರೆ. ಇದರಲ್ಲಿ 60 ಪ್ರಶ್ನೆ ಇದೆ. ನೀವು ಏನು ಹೇಳ್ತೀರಿ ಅಷ್ಟನ್ನೇ ಬರ್ಕೋಬೇಕು ಅವರು. ಮತ್ತು ಕ್ರಾಸ್ ಮಾಡಿ ಕೇಳೋದಿಲ್ಲ, ಅವ್ರು ಬರ್ಕೊಳ್ಳೋದು ತಪ್ಪು. ಆದರೆ ಕೆಲವರು ಕೇಳ್ಬೋದು.
ತಾವು ಇದರಲ್ಲಿ 8ನೇ ಕಾಲಮ್ ಇದೆ, ಇದರಲ್ಲಿ 8ನೇ ಪ್ರಶ್ನೆ ಇದೆ. 8ನೇ ಪ್ರಶ್ನೆಯಲ್ಲಿ ತಾವು ಹಿಂದೂ ಅಂತ ಬರ್ಸಿ, ಜಾತಿ ಧರ್ಮ ಏನಿದೆ ಅದು ಹಿಂದೂ ಅಂತಾನೆ ಬರ್ಸಿ. 9ನೇ ಕಾಲಮಲ್ಲಿ ಜಾತಿ, ಅದನ್ನ ಕುರುಬ ಅಂತ ಬರ್ಸಿ. 10ನೇ ಕಾಲಮ್ನಲ್ಲಿ ಇದು ಏನು ಬೇರೆ ಉಪಜಾತಿ ಇದೆಯಾ ಅಂತ ಕೇಳ್ತಾರೆ. ಇಲ್ಲಿ ನನಗೆ ಗೊತ್ತಿರೋ ಯಾರು ಪೂಜಾರ್ ಅನ್ನೋರು ಭಾಳ ಮಂದಿ ಇದ್ದಾರೆ ಅಂತ ವಿಚಾರ, ಅದು ಯಾವುದು ಇಲ್ಲ ಅಂತ ಬರ್ಸಿ. ತಾವು ಕುರುಬರು, ನಾವು ಸಂಬಂಧ ಮಾಡುವಾಗ ನಾವು ಮನೇಲಿ ಏನಿದೆ ಅದನ್ನು ಮಾಡ್ಕೊಳ್ಳೋದು. ಇಲ್ಲಿ ಗಣತಿಯಲ್ಲಿ ಮಾತ್ರ ಯಾವುದು ಇಲ್ಲ ಅಂತಲೇ ಬರ್ಸಿ. ಸಮಾನಾಂತ ಪದ ಅಥವಾ ಈ ಜಾತಿಗೆ ಬೇರೆ ಏನಾದ್ರು ಇದೆಯಾ, ಹೆಸರಿದೆಯಾ ಅಂತ ಕೇಳಿದಾಗ ಇಲ್ಲ ಅಂತ ಬರ್ಸ್ಬೋದು ಅಥವಾ ಬೇರೆ ಆರು ಮಾತು ಅಂತ ಬರ್ಸ್ಬೋದು, ಸಮಸ್ಯೆ ಇಲ್ಲ.
ಅದಕ್ಕೆ ದಯವಿಟ್ಟು ಇದನ್ನ ನಾವು ಈಗ ಸಂಘದವ್ರು ಏನೇ ಕೇಳಬೇಕು, ಒಂದು ಸಮಿತಿಯ ಮುಖಾಂತರ ಈ ಸಮಾಜವನ್ನು ಜಾಗೃತಿ ಮಾಡ್ತಕ್ಕಂಥದ್ದು ಕೆಲಸ ನಡಿಬೇಕು. ಕೆಲಸ ಆಗ್ಬೇಕಿಲ್ಲ, ಬರೀ ಭಾಷಣ ಆಗ್ಬಾರ್ದು, ಕೆಲಸ ಆಗ್ಬೇಕು. ಅದಕ್ಕೆ ಮುಂಬರುವ ದಿನಗಳ
ಏನು ನಾವು ಯಾಕೆ ST ಸೇರ್ಲಿಕ್ಕೆ ತೊಂದರೆ ಆಗಿದೆ ಇವೆಲ್ಲನೂ ಗೊತ್ತಿದ್ದಾವೆ. ಈಗ ನೇರವಾಗಿ ವಿಷಯ ಕನಕ ಭವನದಿದೆ ಅಲ್ಲ, ಅದು ಬಹಳ ಇಂಪಾರ್ಟೆಂಟು, ಅದನ್ನು ಮಾತಾಡ್ತಾರೆ. ಧನ್ಯವಾದಗಳು ಕೆಂಚಪ್ಪ ಬಿರಾದರ ಅಣ್ಣವರಿಗೆ, ಅವರು ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರವರು. ಈಗ ಇದೀಗ ತಾನೇ ಆಗಮಿಸಿದಂಥ ವಿಜಯಪುರದ ಪ್ರಥಮ ಪ್ರಜೆ, ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾದಂಥ ನಮ್ಮ ಸಮಾಜದವರಾದಂಥ MS Karadi ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೀನಿ. ಈಗ ಅನಿಸಿಕೆಗಳನ್ನು ವ್ಯಕ್ತಪಡಿಸೋರು ಎರಡೆರಡು ಮಾತಿನಲ್ಲಿ ದಯವಿಟ್ಟು. ಇಲ್ಲ, ಮಾಡ್ತೀನಿ ಸರ್, ಒಂದು 5 ನಿಮಿಷ, ಒಂದು 5 ನಿಮಿಷ. ಈಗ 5 ನಿಮಿಷ ಕೊಂಡಿರ್ತಾರೆ, ಕೇಳಿದ್ದೀನಿ ನಾನು.
ಈ ನಮ್ಮ ಸಮಾಜದೊಳಗ ಬಹುತೇಕ ಅವಿದ್ಯಾವಂತರು ಅದಾರ. ಈಗ 80% ಅದ್ರಾಗೇನ ಇಲ್ಲ. ಅದಕ್ಕೆ ನಮ್ಮ ರಾಜ್ಯ ಕುರುಬ ಸಂಘದವರು ಒಂದು ಕೆಲಸ ಮಾಡಿದ್ರೆ ಭಾಳ ಸರಳ ಆಕ್ಕದ. ಕಾಲಮ್ ಅದಾವು, ಅದ್ರೊಳಗೆ ನಮ್ಮ ಈಗ ಯಾರ ಹೆಸರು ಎಷ್ಟು ಬರ್ಕೊಳ್ಳೋದು ಮತ್ತು ಅವ್ರ.